ಹಲೋ ಹಾಯ್ ಫ್ರೆಂಡ್ಸ್, ಯಾನಿನಿ ಮೆತ್ತೆ ಸೊಪ್ಪುದ ಕಜಿಪ್ ಮಲ್ತೊಂದುಲ್ಲೆ. ಉಂದು ನಮ್ಮ ಜೀವೊಟ್ಟು ನೆತ್ತೆರ್ ಜಾಸ್ತಿ ಆಯೆರೆ ಮಸ್ತ್ ಹೆಲ್ಪ್ ಮಲ್ಪುಂಡು. ಐಕ್ ಯಾನ್ ಮೆತ್ತೆ ಸೊಪ್ಪು ರಡ್ಡ್ ಕಟ್ಟೆ ದೆತೊಂದೆ. ಉಂದು ಮೆತ್ತೆ ಸೊಪ್ಪುದ ಕಡೆ ಯೂಸ್ ಮಲ್ಪರೆ ಬಲ್ಲಿ, ತುದಿ ಮಾತ್ರ ಯೂಸ್ ಮಲ್ಪೊಡು, ದಾಯೆ ಪಂಡ ಕೈಪೆ ಉಪ್ಪುಂಡು. ನೆಕ್ಕ್ ಬೋಡಿತ್ತಿನ ಇಂಗ್ರೀಡಿಯೆಂಟ್ಸ್ ರಡ್ಡ್ ಟೊಮೆಟೊ, 5 ಕಾಯಿ ಮುಂಚಿ, ಒಂಜಿ ನೀರುಳ್ಳಿ, ರಡ್ಡ್ ಬಟಾಟೆ, 4 ಎಸಳು ಬೆಳ್ಳುಳ್ಳಿ. ಉಂದೆನ್ ಪೂರ ಕಟ್ ಮಲ್ತುದು ಯಾನ್ ದೀವೊಂದೆ. ಐಬಕ್ಕ ಬಟಾಟೆನ್ಲ ಕಟ್ ಮಲ್ತುದು ನೀರುಡ್ ಪಾಡ್ದೆ, ಪಂಡ ಅವು ವಾಶ್ ಆವೊಡು ಒಂತೆ. ಐಬಕ್ಕ ಒಂಜಿ ಬಾಣಲೆಡ್ 2 ಚಮಚ ತಾರದೆಣ್ಣೆ ದೆತೊಂದು ಅವೇನ್ ಐಕ್ ಇತ್ತೆ ಸಾಸಿವೆ ಪಾಡೊಂದುಲ್ಲೆ, ಅವಂತೆ ಸಿಡಿವಡ್. ಐಬಕ್ಕ ಐಕ್ ಬೆಳ್ಳುಳ್ಳಿ ಪಾಡೊಂದುಲ್ಲೆ 4 ಎಸಳು. ಐಬಕ್ಕ ಕರಿಬೇವು ಪಾಡೊಂದುಲ್ಲೆ. ಐಬಕ್ಕ ಕಟ್ ಮಲ್ದಿನ ನೀರುಳ್ಳಿ, ಕಾಯಿ ಮುಂಚಿ, ಟೊಮ್ಯಾಟೊ ಪೂರ ಪಾಡೊಂದುಲ್ಲೆ. 2 ನಿಮಿಷ ಓಲೆ ಫ್ರೈ ಆವಡವು. ಸೊಪ್ಪುದ ಕಚ್ಪು ಜೋಕುಲು ಮಸ್ತ್ ಹೇಟ್ ಮಲ್ಪುವೆರ್. ಇಂಚ ಕಜಿಪು ಕಡೆತ್ ಪಾಡ್ದು ಕೊರ್ಂಡ ತಿನ್ಪುಜೆರ್. ಐಗೋಸ್ಕರ ನಮ ಇಂಚ ಪಲ್ಯ ಮಲ್ತ್ ಕೊರೊಡು, ಮಸ್ತ್ ಲಾಯ್ಕ್ ಆಪುಂಡು. ಐಕ್ ನೆಕ್ ರಡ್ಡ್ ಬಟಾಟೆಲ ಪಾಡ್ದೆ ಯಾನ್, ಅವು ಮಸ್ತ್ ಲಾಯ್ಕ್ ಆಪುಂಡು ಪಂದ್. ಇಂಚೆನೆ ಫ್ರೈ ಆವಡ್ ಒಂತೆ. ಎಣ್ಣೆಡೆ ಫ್ರೈ ಆಂಡ ಮಸ್ತ್ ಟೇಸ್ಟ್ ಬರ್ಪುಂಡು ಒವು ಕಚ್ಪುಲ ಅಂಚೆನೆ. ಇತ್ತೆ ಯಾನ್ ಕಟ್ ಮಲ್ದಿತ್ತಿನ ಬಟಾಟೆನ್ ಪಾಡ್ವೆ. ಯಾನ್ ಎಲ್ಲೆಲ್ಲನೆ ಕಟ್ ಮಲ್ದೆ, ಮಸ್ತ್ ಮಲ್ಲ ಕಟ್ ಮಲ್ದಿಜಿ, ದಾಯೆ ಪಂಡ ಬೇಗ ಬೇಯ್ಯಡ್ ಪಂದ್. ಮಸ್ತ್ ಮಲ್ಲ ಕಟ್ ಮಲ್ತುಂಡ ಲೇಟ್ ಆಪುಂಡು ಬೇಯ್ನಗಲ. ದಿತ್ತೆ ಐಟೆ ಫ್ರೈ ಆವಡ್ ಟೊಮ್ಯಾಟೊದೊಟ್ಟಿಗೆನೆ. ಯಾನ್ ರಡ್ಡೆ ಬಟಾಟೆ ದೆತೊಂದೆ, ಜಾಸ್ತಿ ಪಾಡೊಡಂದುಲ ಇಜ್ಜಿ, ರಡ್ಡ್ ಬಟಾಟೆನೆ ಮಸ್ತ್ ಆಪುಂಡು. ಇಂಚೆನೆ ಫ್ರೈ ಆವಡ್. ಇಂಚ ಮಲ್ತ್ ತಿನ್ಪುನೆಡ್ದ್ ಜೋಕುಲ ತಿನ್ಪೆರ್. ನಮ ಕಡೆದ್ ಪೂರ ಪಾಡ್ದ್ ಕೊರ್ಂಡ ಜೋಕುಲ ತಿನ್ಪುಜೆರ್. ಇಂಚ ಸೊಪ್ಪುದ ಕಚ್ ಪೂರ ಪಲ್ಯ ಮಲ್ತ್ ಕೊರೊಡು, ಒವು ಸೊಪ್ಪುಲ ಅಂಚೆನೆ. ಉಂದು ಮೆತ್ತೆ ಸೊಪ್ಪು ನೆತ್ತೆರ್ ಜಾಸ್ತಿ ಆಪುನೆಕ್ ಮಸ್ತ್ ಹೆಲ್ಪ್ಫುಲ್. ಉಂದು ಜೋಕುಲ ಎಡ್ಡೆ. ಐಕ್ ಮೆತ್ತೆ ಸೊಪ್ಪು ಇಂಚ ಮಲ್ತ್ ಕೊರ್ಲೆ ಜೋಕ್ಲೆಗ್.
ಇತ್ತೆ ಕಟ್ ಮಲ್ದಿನ ಮೆತ್ತೆ ಸೊಪ್ಪು ದೆತ್ತೊಂದೆ. ಉಂದೆನ ನೀರುಡ್ ಪಾಡ್ದೆ ಪಂಡ ವಾಶ್ ಆವಡ್ ಪಂದ್ ಉಂದಿತ್ತೆ ಪಾಡೊಂದುಲ್ಲೆ ಯಾನ್. ಇಂಚ ಮಲ್ಪುನೆಡ್ದ್ ಜೋಕುಲ್ಲ ಹೇಟ್ ಮಲ್ಪುಜೆರ್, ತಿನ್ಪೆರ್, ಮಸ್ತ್ ಟೇಸ್ಟ್ ಆಪುಂಡು. ಎಂಕಂತೂ ಮೆತ್ತೆ ಸೊಪ್ಪು ಪಂಡ ಮಸ್ತ್ ಇಷ್ಟ. ನಿಕುಲು ಒರ ಟ್ರೈ ಮಲ್ಪುಲೆ, ಮಸ್ತ್ ಲಾಯ್ಕ್ ಆಪುಂಡು ತಿನ್ರೆ. ಕಜಿಪ್ ಮಲ್ಪುನೆಡ್ದ್ ಇಂಚ ಪಲ್ಯ ಮಲ್ತ್ ಕೊರ್ಲೆ ಜೋಕ್ಲೆಗ್. ನೆಕ್ಕ್ ಯಾನ್ ಒಂಜಿ ಇಂಚ್ ಬೆಲ್ಲ ದೆತ್ತೊಂದೆ. ದಾಯೆ ಪಂಡ ಮೆತ್ತೆ ಸೊಪ್ಪು ಕೆಲವರ ಕೈಪೆ ಆಪುಂಡು. ಐಕ್ ಒಂಜಿ ತುಂಡು ಬೆಲ್ಲ ಪಾಂಡ ಯಾವು, ಜಾಸ್ತಿ ಬೊಡ್ಚಿ, ಜಾಸ್ತಿ ಚೀಪೆ ಪೂರ ಆಂಡಲ ಎಡ್ಡೆ ಆಪುಜಿ. ಐಬಕ್ಕ ಉಪ್ಪು ಪಾಡೊಂದುಲ್ಲೆ, ರುಚಿಗೆ ಏತ್ ಬೋಡ ಆತ್ ಪಾಂಡ ಯಾವು ಉಪ್ಪು. ಕಮ್ಮಿಯೇ ಪಾಡ್ಲೆ ಫಸ್ಟ್ಗೆ, ಜಾಸ್ತಿ ಆಂಡಲ ಬೊಕ ತಿಂಡ್ರೆ ಆಪುಜಿ, ಕಮ್ಮಿ ಆಂಡಲ ಕುಡೋರ ಪಾಡೊಲಿ. ಒವು ಕಜಿಪುಗ್ಲ ಉಪ್ಪು ಜಾಸ್ತಿ ಆಂಡ ಬೊಕ ತಿಂಡ್ರೆ ಎಡ್ಡೆ ಆಪುಜಿ, ಐಕ್ ಕಮ್ಮಿಯೇ ಪಾಡ್ಲೆ ಫಸ್ಟ್ಗೆ ಪಾಡ್ನಗ. ಐಬೊಕ ಒಂತೆ ಮಂಜಲ್ ಪೊಡಿ ಪಾಡುವೆ. ದಾಯೆ ಪಂಡ ಮಂಜಲ್ ಪೊಡಿ ಪಾಂಡ ಕಣ್ಣ ದೃಷ್ಟಿಗ್ಲ ಲಾಯ್ಕ್. ಐಕ್ ಒವು ಸೊಪ್ಪುಗ್ಲ ಒಂತೆ ಮಂಜಲ್ ಪಾಡೊಡು, ಮಸ್ತ್ ಲಾಯ್ಕ್ ಆಪುಂಡು. ನೆಕ್ಕ್ ಯಾನ್ ಸೊಪ್ಪುಗು ನೀರು ಆ್ಯಡ್ ಮಲ್ತೊಂದಿಜ್ಜಿ, ನಿಕುಲೆ ತೂಲೆ ಒರ ಅವು ತನ್ನಾತಿಗೆ ಸೊಪ್ಪುದ ನೀರು ಪೂರ ಬುಡ್ಪುಂಡು. ಒಂಚೂರ್ಲ ನೀರು ಆ್ಯಡ್ ಮಲ್ಪುಜಿ, ಐಟೆ ಬೊಕ ಡ್ರೈ ಆಪುಂಡ್ಲ ನಿಕುಲೆ ತೂಲೆ ಒರ. ಉಂದೆ ಯಾನ್ ನೆಕ್ಕ್ ಒಂಚೂರ್ಲ ನೀರು ಆ್ಯಡ್ ಮಲ್ದಿಜಿ ಕಚ್ಪುಗು, ಸೊಪ್ಪುದ ನೀರೇ ಬುಡ್ತುಂಡು. ಅವು ಐಟೆ ಬೇಯ್ಂಡ ಮಸ್ತ್ ಟೇಸ್ಟ್ ಆಪುಂಡು. ಏತ್ ಟೇಸ್ಟ್ ಪಂಡ ಜೋಕುಲ ಕುಡ ಕುಡ ಉನ್ಕ ಅಂದ್ ಪನ್ಪೆರ್, ಅಂಚ ಆಪುಂಡು. ಕುಡೊರ ಕಜಿಪು ದೆತ್ತೊಂದು ಉನ್ಪಿಲಕ ಆಪುಂಡು, ಆತ್ ಟೇಸ್ಟ್ ಆಪುಂಡು ಮಸ್ತ್. ಐಕೆ ನೆಕ್ಕ್ ರಡ್ಡ್ ಬಟಾಟೆಲ ಪಾಡ್ದಿನಿ, ಮಸ್ತ್ ಲಾಯ್ಕ್ ಆಪುಂಡು ಪಂದ್. ತೂಲೆ ಇತ್ತೆ ಮಸ್ತ್ ಫುಲ್ ನೀರು ಬುಡ್ತುಂಡು. ಇಂಚ ಮಲ್ತ್ ತಿನ್ಪೆಡ್ದ್ ಮಸ್ತ್ ಲಾಯ್ಕ್ ಆಪುಂಡು. ಯಾನ್ ಅರ್ಧ ಕಪ್ಪುದಾತ್ ತಾರಾಯಿ ದೆತ್ತೊಂದೆ. ತೂಲೆ ಇತ್ತೆ ಡ್ರೈ ಆಂಡ್, ತೂಲೆ ನೀರು ಡ್ರೈ ಆವೊಂದುಂಡು. ಬೊಕ ತಾರಾಯಿ ಪಾಡ್ನಗ ಬೊಕ ಇತ್ತಿನಲ ಫುಲ್ ಡ್ರೈ ಆಪುಂಡು. ತೂಲೆ ಯಾನ್ ಇತ್ತೆ ತಾರಾಯಿ ಪಾಡ್ದೆ, ಚೂರಾಂಡಲ ನೀರುಂಡ ತೂಲೆ ಫುಲ್ ಡ್ರೈ ಆಂಡ್. ಮಸ್ತ್ ಲಾಯ್ಕ್ ಆಪುಂಡು. ಇಂಚ ಮಲ್ತ್ ಕೊರ್ಪುನೆಡ್ದ್ ಜೋಕುಲು ಎಡ್ಡೆ ಮಲ್ತ್ ತಿನ್ಪೆರ್. ಬೊಕ ಕಡೆತ್ ಪಂಡ ಜೋಕುಲ ತಿನ್ಪುಜೆರ್, ಕಡೆತ್ ಪನ್ನ ಕಚ್ಪಂದ್ ಜೋಕುಲು ಹೇಟ್ ಮಲ್ಪುವೆರ್ ಮಸ್ತ್. ಇಂಚ ಮಲ್ತೊರ ಕೊರ್ಲೆ ಜೋಕುಲೆಗ್, ಮಸ್ತ್ ಲಾಯ್ಕ್ ಆಪುಂಡು. ಎನ್ನ ಮೆತ್ತೆ ಸೊಪ್ಪುದ ಕಚ್ಪು ರೆಡಿ ಉಂಡು. ನಿಕ್ಲೆಗ್ ಯಾನ್ ಮಲ್ದಿನ ವಿಡಿಯೋ ಇಷ್ಟ ಆಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ ಎನ್ನ ಚಾನಲ್ನ. ಮೆತ್ತೆ ಸೊಪ್ಪುದ ಕಚ್ಪು ರೆಡಿ ಉಂಡು. ಮೆತ್ತೆ ಸೊಪ್ಪುದ ಪಲ್ಯ.